The cinema ಇದೇ ಮೇ ಸಿಕ್ಸ್ಟೀನ್ತ್ ರಿಲೀಸ್ ಆಗ್ತಾ ಇದೆ. ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಟು ಫಿಫ್ಟಿ ಥಿಯೇಟರ್ಸಲ್ಲಿ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ. ಆ, ವಿನಯ್ ಸರ್ ತುಂಬ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಅವ್ರು ಎಲ್ಲೆಲ್ಲಿ ದುಡ್ಡು ಹೊಂದಿಸಿದ್ದಾರೆ, ಫೈನಾನ್ಷಿಯಲಿ ಆಗಲಿ ಅಥವಾ ಹೀರೋ ಆಗಲಿ ಅಥವಾ ಡೈರೆಕ್ಷನ್ ಆಗಲಿ, ತುಂಬ ಕಷ್ಟಪಟ್ಟಿದ್ದಾರೆ. ಒಳ್ಳೇದಾಗಲಿ ಸರ್. ನಿಮ್ಮ ಸ್ಟ್ರಗಲ್ನ ನಾನು ಹತ್ತಿರದಿಂದ ನೋಡಿದ್ದೀನಿ. ಆ, ಖಂಡಿತ ನಿಮ್ಗೆ ಒಳ್ಳೇದಾಗಬೇಕಂತ ಮನಸ್ಪೂರ್ವಕ ಕೇಳ್ಕೊತೀನಿ. ಆ, ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you sir. ಹೇಗಂದರೆ ಸಿನಿಮಾ ನಾವು ಕಮರ್ಷಿಯಲಾಗೆ ನೋಡ್ತೀವಿ ಸರ್. ಇವಾಗ ನೀವು ಸಿನಿಮಾಗಳು ನೋಡಿ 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 ಯಾವ ಸಿನಿಮಾ ಚೆನ್ನಾಗಿದೆ ಅನ್ನೋದು ಜಜ್ಮೆಂಟ್ ಆಗ್ಬಿಟ್ರು. ಅಡುಗೆ ಮಾಡೋನಿಗೆ ಅವನಿಗೆ ಟೇಸ್ಟ್ ಗೊತ್ತಿರಲ್ಲ, ಬಟ್ ತಿನ್ನೋರು ಆ, ಬಂದು ಟೇಸ್ಟ್ ಅದನ್ನು ಚೆನ್ನಾಗಿದೆ ಅಂತ ತಿಂತಾನೆ ಇರ್ತಾರೆ. ನಮಗೆ ಗೊತ್ತಾಗಿರಲ್ಲ ಅದು ಹೇಗಿರುತ್ತೆ ಅಂತ.
ಆ, ಇದು ನನ್ನ ಮೊದಲನೇ ಸಿನಿಮಾ, ವಿಲ್ಲನ್ ಆಗಿ ಮಾಡ್ತಾ ಇರುವಂಥ ಸಿನಿಮಾ. ಇದಕ್ಕಿಂತ ಮುಂಚೆ ಹಲವಾರು ಸಿನಿಮಾಗಳು ನಟಿಸಿದ್ರು, ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿದ್ರು, ಎಕ್ಸ್ಪೋಸ್ ಅಂತ ಸಿಗ್ತಾ ಇರೋಂಥ ಮೊದಲನೇ ಸಿನಿಮಾ ನನ್ನದು the cinema, first baby my. So ಅಷ್ಟು ಎಕ್ಸೈಟ್ಮೆಂಟ್ ಕಾಯ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಶರಣ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ನಾನು ಆ, ಮೂಲತಃ ಮಂಡ್ಯದವನಾದ್ರು, ರಂಗಭೂಮಿ ಕಲಾವಿದನಾದ್ರೂ, ಆ, ಹಲವಾರು ಅವಕಾಶದಿಂದ ವಂಚಿತನಾಗಿರುವಂತ ಆ, ವಂಚಿತ ಕಲಾವಿದ ಅಂತ ಹೇಳ್ಕೋಬಹುದು. ಆ, ಆ, ಕೆಲವೊಂದು ಸೀರಿಯಲ್ಗಳಾಗಿರ್ಬೋದು, ಸಿನಿಮಾಗಳಾಗಿರ್ಬೋದು, ಸಣ್ಣ ಸಣ್ಣ ಪಾತ್ರಗಳಲ್ಲಿ ಅಭಿನಯಿಸ್ತಾ ಬಂದಿರುವಂತ ಕಲಾವಿದ. ಸೊ ಮೊದಲನೇದು ಇಷ್ಟು ದೊಡ್ಡ ವಿಲನ್ ರೋಲ್ ಕೊಟ್ಟಿರೋಂಥ ವಿನಯ್ ಸರ್ ಅವರಿಗೆ ತುಂಬಾ thank you so much. Again I said like you know D O P ಬಗ್ಗೆ ಎಲ್ಲರೂ ಹೇಳ್ತಾನೆ ಇದ್ದಾರೆ. ಅಷ್ಟೇ ಫ್ರೆಂಡ್ಲಿ ಆಗಿರೋಂಥ D O P, because of ನನ್ನ ಕ್ಯಾರೆಕ್ಟರ್ ಬಂದಾಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ ಇಬ್ರಿಗೂ ಕನ್ವೆ ಆದ್ರೆ ಮಾತ್ರ they are ready to take it up. Convey ಆಗೋ ನನ್ನನ್ನು ಕನ್ವೆ ಮಾಡೋದು ಹೇಗೆ ಅಂತ ಅವ್ರಿಬ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿತ್ತು. ನನ್ನನ್ನು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಹಾಗೆ ಈ- ಈ ಸಿನಿಮಾಗೆ ನಾನು ನನ್ನ ಕಡೆಯಿಂದ ಆಗಿರೋಂಥ ಎಲ್ಲ ಎಫರ್ಟ್ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಸಿನಿಮಾ ನೋಡಿ ನೀವೆಲ್ಲರೂ ಹೇಳಿದ್ರೆ ಅದು ನಮ್ಮಂತ ಹೊಸ ಕಲಾವಿದರನ್ನ ಬೆಳೆಸೋದಕ್ಕೆ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಹೇಳ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅದರ್ವೈಸ್ ಇದಕ್ಕಿಂತ ಮೇಲೆ ಏನು ಮಾತಾಡೋಕೆ ನನಗೆ, I am so excited. <laughs> Thank you so much, sir.
ಎಲ್ಲರೂ ಹೇಳೋ ಹಾಗೆ ಇದು ಒಂದು ಪ್ರಾಮಾಣಿಕ ಪ್ರಯತ್ನ. ರಮೇಶ್ ಸರ್ ಹೇಳಿದಾಗೆ ಬ- ಬಹಳ ಖುಷಿ ಆಗ್ತಾ ಇರೋದೇನಂದ್ರೆ, ಮಂಡ್ಯ ರಮೇಶ್ ಸರ್ ಬಂದು ನಮ್ಮ ಟ್ರೈಲರ್ ಲಾಂಚ್ ಮಾಡಿರೋದು. ಯಾಕಂದ್ರೆ ನಾನ್ ಮಾಡಿದಂತಹ ಮೊದಲನೆಯ ಸಿನಿಮಾ ಮೀರಾ ಮಾಧವ ರಾಘವದಲ್ಲಿ ನಾನು ಅವರು ಪೇರ್. ಸೊ <laughs> ಹಂಗಾಗಿ ಇವತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ ಅವ್ರು ನಮ್ಮ ಟ್ರೇಲರ್ ಲಾಂಚ್ ಮಾಡಿರೋದು. ಅಷ್ಟು ಒಂದು ಒಳ್ಳೆ ಮನಸ್ಸಿನ ಹೃದಯದ ಪ್ರತಿಭಾನ್ವಿತ ಕಲಾವಿದರು, ಕಲಾವಿದರನ್ನ ಪೋಷಣೆ ಮಾಡುವಂಥವ್ರು ಅವರು. ಸರ್, ಧನ್ಯವಾದಗಳು. ಅಂಡ್ ಈ ಸಿನಿಮಾದ ಬಗ್ಗೆ ಹೇಳ್ಬೇಕು ಅಂದ್ರೆ, ವಿನಯ್ ಅವರು ಫಸ್ಟ್ ಆಫ್ ಆಲ್ ಬಂದು ಅವ್ರು ಪ್ರೆಸೆಂಟ್ ಮಾಡಿದ ರೀತಿನೇ ತುಂಬಾ ಚೆನ್ನಾಗಿತ್ತು. ಕಥೆಯನ್ನ ನರೇಟ್ ಮಾಡಿದ್ದು, ಹೀಗೆ ಬರತ್ತೆ, ಹೀಗೆ ಬರತ್ತೆ, ಈ ತರ ಅಂತ. ಆ್ಯಂಡ್ ಕತೆ ಚೆನ್ನಾಗಿತ್ತು. ನಾನು ಹೀರೋ ತಾಯಿಯ ಪಾತ್ರ, ಇದಕ್ಕೆ ನಿಮ್ಮನ್ನ ಬಿಟ್ರೆ ನಾನು ಯಾವ್ದು ಆಪ್ಷನ್ನೇ ಇಟ್ಕೊಂಡಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ನನಗೆ ಸಂತೋಷ ಆಯ್ತು ಅಂತ ಹೇಳ್ಬೋದು. ಅನದರ್ ಹೈಲೈಟ್ ಅಂತ ಹೇಳಿದ್ರೆ, ಇಡೀ ಆ, ಚಿತ್ರದಲ್ಲಿ ನೀವು ನೋಡುವಂತಹ visuals, amazing and beautiful work by ನಮ್ಮ ಡಿ ಒ ಪಿ ಭರತ್ ಅವರು. ಅಂಡ್ ಎಷ್ಟು ಚೆನ್ನಾಗಿ ಸೌಂಡ್ ಆಗ್ತಾ ಇದೆ ಅಂದ್ರೆ ಅದಕ್ಕೂ ಕೂಡ ಸ್ಟೀವನ್ ಅವರು ಕಾರಣ. ಇವರು ತುಂಬಾ ಚೆನ್ನಾಗಿ ಆ, ಎಲ್ಲ ಏನ್ ಹೇಳ್ತಾರೆ, ಟೆಕ್ನಿಕಲ್ ಕ್ರೂ ಏನಿದೆ, ತುಂಬಾ ಚೆನ್ನಾಗಿ ಆ, ಆ, ಒಂದು ಟೀಮ್ ಮಾಡ್ಕೊಂಡು, ಯೂನಿಟ್ ಮಾಡ್ಕೊಂಡು ಇದನ್ನ ಮುಂದೆ ತಂದಿದ್ದಾರೆ. ಆ್ಯಂಡ್ ನನ್ನ very dear dear friend Nagendra Aras sir ಜೊತೆ ಕೆಲಸ ಮಾಡಿದ್ದು ಕೂಡ ಬಹಳ ಸಂತೋಷ. ಆ್ಯಂಡ್ ದಿಶಾ ಜೊತೆ ನನ್ನ ಮೊದಲನೇ cinema. She is looking very pretty and beautiful. ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ವಿಜುವಲ್ ಟ್ರೀಟ್. ಕಥೆ ಚೆನ್ನಾಗಿದೆ, ನೋಡೋಕ್ ಸುಂದರ ಅನ್ಸತ್ತೆ, ಕೇಳೋಕ್ಕೂ ಸುಮಧುರ ಅಂತ ಅನ್ಸತ್ತೆ. ಆ, ನಿಮ್ಮಿಂದ ಒಂದು ಆ, ಪ್ರೋತ್ಸಾಹ ಆ, ಎಲ್ಲ ಬೇಕು. ದಯವಿಟ್ಟು ನಮ್ಮ ಚಿತ್ರವನ್ನ ಪೋಷಿಸಿ. Thank you.